Self Defence School of India Karate Mangaluru dojo ಕೇಂದ್ರವು ಸಮರ ಕಲೆಗಳ ಮೂಲಕ ದೈಹಿಕ ಸಾಮರ್ಥ್ಯ, ಶಿಸ್ತು, ಸ್ವರಕ್ಷಣಾ ಕಲೆ ಹಾಗೂ ಸಾಂಸ್ಕೃತಿಕ ವಿನಿಮಯವನ್ನು ಉತ್ತೇಜಿಸುವ ಕಾರ್ಯವನ್ನು ನಡೆಸಿಕೊಂಡು ಬಂದಿದೆ. ಕರಾವಳಿ ಜಿಲ್ಲೆಗಳಲ್ಲಿ ಹಲವು ಕರಾಟೆ ತರಬೇತಿ ಕೇಂದ್ರಗಳು ಈ ಬಗ್ಗೆ ಸಮವಾಗಿ ಆ ಮೂಲಕ ಕಾರ್ಯವನ್ನು ನಿರ್ವಹಿಸುತ್ತಿವೆ. ನಾಡಿಗೆ ಚರಿತ್ರೆಯಲ್ಲೇ ಪ್ರಥಮವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಂಗಳೂರಿನ ಈ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾಟವನ್ನು ಆಯೋಜಿಸಿದ್ದಾರೆ. ಸೆಪ್ಟೆಂಬರ್ 6 ಮತ್ತು 7 ಮತ್ತು 8ರಂದು ಈ ಕ್ರೀಡೋತ್ಸವ ಕೋಡಲ್ ಚರ್ಚ್ ಗ್ರೌಂಡ್ನಲ್ಲಿ ನಡೆಯಲಿದೆ.
ಅತ್ಯಂತ ಸಂತೋಷ. ಯಾಕಂತ ಹೇಳಿದರೆ ಕರಾಟೆ ಅಂತ ಹೇಳಿದ ತಕ್ಷಣ ಯುವಕರಿಗೆ, ವಿದ್ಯಾರ್ಥಿಗೆ ದೊಡ್ಡ ಮಟ್ಟದ ಆಸಕ್ತಿ ಮತ್ತೊಂದು ಉತ್ಸಾಹ. ಇದು ಬಹುಶಃ ಹಿಂದೆ ಬಹಳ ಒಂದು ಜನ ವಿದ್ಯಾರ್ಥಿಗಳ ಪರಿಚಯವಾದ ಮತ್ತು ಆಸಕ್ತಿ ಉಳ್ಳವಾದ ಒಂದು ಕ್ರೀಡೆ ಇವತ್ತು ಆಗಿದೆ. ಈಗ ಅದರಲ್ಲಿ ಬೇರೆ ಬೇರೆ ರೀತಿಯ ಕರಾಟೆಯ ಬೇರೆ ಬೇರೆ ವಿಭಾಗಗಳು ಇವತ್ತು ಬಂದು ನಿಂತಿದೆ. ಅದಕ್ಕೆ ಇದನ್ನು ಇನ್ನಷ್ಟು ಜನರ ಮಧ್ಯೆ ತರಬೇಕು ಮತ್ತು ಜನರಿಗೆ ಅದು ಪರಿಚಯ ಇನ್ನೂ ಕೂಡ ಜಾಸ್ತಿ ಆಗಬೇಕು. ವಿದ್ಯಾರ್ಥಿ ಮತ್ತು ಯುವ ಸಮುದಾಯದಲ್ಲಿ ಈಗಿನ ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ತಮ್ಮ ಸಮಯ ಇದಕ್ಕೆ ಮೀಸಲಿಡಬೇಕು. ಇದೆಲ್ಲ ಒಂದು ಕಾರಣ ಉದ್ದೇಶದಿಂದ ಬಹುಶಃ ಇವತ್ತು Self Defence School of Indian Karate ಮಂಗಳೂರಿನವರು ತಂಡ ಸುರೇಂದ್ರ ಬಿ ಅವರ ನೇತೃತ್ವದಲ್ಲಿ ತೇಜಮಯರ ವಿಶೇಷವಾದ ಒಂದು ಮಾರ್ಗದರ್ಶನದ ಜೊತೆಯಲ್ಲಿ ನಮ್ಮ ಈ ಒಂದು ಕ್ರೀಡಾಕೂಟಕ್ಕೆ ಸದನ್ ಶೆಟ್ಟಿ ನಮ್ಮ ಅಧ್ಯಕ್ಷರು ಇವತ್ತು ಸದನ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನಾವು ಇವತ್ತು ಮಾಡ್ತಾ ಇವತ್ತು ಇದ್ದೇವೆ.
ಸದಾನಂದ ಶೆಟ್ಟರು ನಮ್ಮ ಬೆಳಿಬೇಕಾದ್ರೆ
ಇದು ಬಹುಶಃ Self Defence School of Indian Karate Bharat ದೇಶ ಕ್ರಿಕೆಟ್ ಇಂಡಿಯಾ ಆರ್ಗನೈಸೇಷನ್ ಜೊತೆ ಸೇರಿ ಬಹುಶಃ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಈ ಕರಾಟೆ ಚಾಂಪಿಯನ್ಶಿಪ್ ಇವತ್ತು ನಡೀತಾ ಇದೆ. ಶೌರ್ಯ ಅಂತ ಹೇಳಿ ಬಹುಶಃ ಇದನ್ನು ಹೆಸರು ಇವತ್ತು ಇಟ್ಟಿದ್ದಾರೆ. ಸುಮಾರು 3000 ಆ ತಂಡಗಳು, ಆ ಯುವಕ ವಿದ್ಯಾರ್ಥಿ ಯುವಕರು, ಈ ಕರಾಟೆ ಪಟುಗಳು ಇದರಲ್ಲಿ ಕಾಂಪಿಟೇಷನಲ್ಲಿ ಇವತ್ತು ಭಾಗವಹಿಸ್ತಾರೆ.
ರಾಷ್ಟ್ರೀಯ ಅಂತಾರಾಷ್ಟ್ರೀಯ.
ಇದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕರಾಟೆ ಪಟುಗಳು ಕೂಡ ಬರ್ತಾರೆ.